ಈಗ ನಮ್ಗೆಲ್ಲರಿಗೂ ತುಂಬಾ ತೊಂದರೆ ಆಗ್ತಾ ಇದೆ. ಹಂಗಿತ್ತಂತ ಹೇಳಿದಾಗ ಏನ್ ಮಾಡೋದಿತ್ತು? ಇವರು ಕರೆಂಟ್ ಕನೆಕ್ಷನ್ ಕೊಡ್ಬಾರ್ದಿತ್ತು, ನೀರಿನ ಅವಶ್ಯಕತೆ ಕೊಡ್ಬಾರ್ದಿತ್ತು, ಮತ್ತೆ ಏನು ಈ ರಿಜಿಸ್ಟ್ರೇಷನ್ ಫೀಸ್ ಎಲ್ಲ ಕಟ್ಕೊಂಡ್ರು ಅದನ್ನ ಸ್ಟಾಪ್ ಮಾಡ್ಬೇಕಿತ್ತಲ್ವಾ? ಸ್ಟಾಪ್ ಮಾಡಿದ್ರೆ ಯಾಕೆ ಮಾಡಿದ್ರು? 2005ರಿಂದ ಇದ್ರ ತನಕ ಯಾಕೆ ಇದನ್ನ ನಮ್ಗೆ ಕೊಟ್ರು ಅಂತೇಳಿ ನಮ್ಗೆ ಇನ್ನೂ ತುಂಬಾ ಕ್ಲಾರಿಟಿ ಇಲ್ಲ. ಅದರಿಂದ ನಾನು ಏನ್ ಕೇಳ್ತೀನಿ ಅಂತ ಹೇಳಿದ್ರೆ, ಈ ಸಿದ್ದರಾಮಯ್ಯ ಇರ್ಬೋದು ಅಥವಾ DK Shivakumar ಇರ್ಬೋದು, ನಮ್ಮ ಮನವಿ ಏನು ಅಂತ ಹೇಳಿದ್ರೆ, ದಯವಿಟ್ಟು ಈ ಯೋಜನೆನ ಕೈ ಬಿಟ್ಟು ನಮ್ಮ ಎಲ್ಲರಿಗೂ ಒಳ್ಳೆ ರೀತಿಯಲ್ಲಿ ನಾವು ಮುಂದೆ ಹೋಗೋದಕ್ಕೆ ಎಲ್ಲರಿಗೂ ಅವಕಾಶ ಮಾಡಿಕೊಡ್ಬೇಕು. ಜೊತೆಯಲ್ಲಿ ಪೆರಿಫೆರಲ್ ರಿಂಗ್ ರೋಡ್ ಪಕ್ಕದಲ್ಲಿ ನೈಸ್ ರೋಡ್ ಕೂಡ ಬರ್ತಾ ಇದೆ. ಈಗ ನಾವೇನ್ ಮಾಡ್ತಾ ಇದೀವಿ, ನೆಕ್ಸ್ಟ್ BD ಅಧಿಕಾರಿಗಳನ್ನ ಭೇಟಿ ಮಾಡಿ ಕೇಳಿದ್ರೆ, ಇಲ್ಲ ನಿಮಗೂ ಕಾಂಬಿನೇಷನ್ ಬರುತ್ತೆ ಅಂತ ಹೇಳಿ ಎಲ್ಲಿದೆ ಡಾಕ್ಯುಮೆಂಟ್ ಅಲ್ಲಿ ನಮ್ಗೆ ನೋಟಿಸೇ ಬಂದಿಲ್ಲ ಅಂದಾಗ ನಮ್ಗೆ ಕಾಂಬಿನೇಷನ್ ಎಲ್ಲಿಂದ ಕೊಡ್ತಾರೆ? ನೀವು ನಮ್ಮ ಜೊತೆ ಕೈ ಜೋಡಿಸಿ ಭಾಗಿಯಾಗಿ ಸಪೋರ್ಟ್ ಮಾಡಬೇಕು ಅಂತೇಳಿ ಕೇಳ್ಕೊಂತ ಇದೀನಿ. ನಾವು ಕೂಡ ಅದೇ ರೀತಿಯಲ್ಲಿ ನಿಮ್ ಜೊತೆ ಸೇರ್ಕೊಂಡು ನಿಮ್ಮ ಹೋರಾಟಕ್ಕೆ ಭಾಗಿಯಾಗಿ ನಿಮ್ ಜೊತೆ ಕೈ ಜೋಡಿಸಿ ನಿಮ್ಮ ಹೋರಾಟಕ್ಕೆ ಧ್ವನಿಯಾಗಿ ನಿಮ್ಮ ಹೋರಾಟಕ್ಕೆ ನಾವು ಹೋರಾಟಗಾರರಾಗಿ ನಿಮ್ ಜೊತೆಯಲ್ಲಿ ಇರ್ತೀವಿ. ಯಾವಾಗ್ಲೂ ಒಗ್ಗೂಡಿದ್ರೆ ಮಾತ್ರ ಏನಾಗುತ್ತೆ, ಒಗ್ಗಟ್ಟಿನಲ್ಲಿ ಏನಿದೆ ಬಲನೂ ಇದೆ, ಜೊತೆಗೆ ಒಗ್ಗಟ್ಟಿನಲ್ಲಿ ಜಯವೂ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂಡು ಎಲ್ಲರೂ ಒಗ್ಗಟ್ಟಾಗಿ ಹೋರಾಟಕ್ಕೆ ಬಲ ಕೊಡ್ಬೇಕು ಅಂತೇಳಿ ಎಲ್ಲರಲ್ಲಿ ಕಳಕಳಿಯ ಮನವಿ ಮಾಡ್ಕೊಂತ ಇದೀನಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.